ಸಂಸ್ಥಾನ ಬಾಳಗಾರು ಆರ್ಯ ಅಕ್ಷೋಭ್ಯ ತೀರ್ಥರ ಪರಂಪರೆಯ ಪೀಠಾಧಿಪತಿಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು.
ಸಂಸ್ಥಾನದ ಬಳಗರು ಆರ್ಯ ಅಕ್ಷೋಭ್ಯ ತೀರ್ಥರ ಪರಂಪರೆಯ ಪೀಠಾಧಿಪತಿಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು.
ನಾವು ಪ್ರಸ್ತುತಪಡಿಸುತ್ತಿರುವ ವಿಷಯ ಸಂಸ್ಕೃತ ಮೃತ ಭಾಷೆ.
ಸಂಸ್ಕೃತವಿಲ್ಲದೆ ಭಾವವಿಲ್ಲ, ಭಾಷೆ ಇಲ್ಲ.
ನೋಡು ಸುಮೇಧ, ಇವಾಗ ಒಂದು ಅಡುಗೆ ಪದಾರ್ಥನ ನೀನ್ ತಗೊಂಡ್ರೆ ಅದರಿಂದ ಏನೋ ಕೆಟ್ಟ ವಾಸನೆ ಬರ್ತಿದೆ, ದುರ್ಗಂಧ ಬರ್ತಿದೆ ಅಂದ್ರೆ ಅದು ಹಳ್ಸೋಗಿದೆ, ಅದು ತಿನ್ಲಿಕ್ಕೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನೀನ್ ಹೇಳ್ತೀಯ. ಈಗ ಅದೇ ತರ ಹೂವು ಹೂ ಕೂಡ ನೀನ್ ತಗೊಂಡ್ರೆ ಅದು ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಅಂದ್ರೆ ಅದು ದೇವ್ರಿಗೆ ಏರ್ಸ್ಲಿಕ್ಕೆ ಚೆನ್ನಾಗಿರಲ್ಲ ಅಂತ ನಾವು ಅನ್ ಅನ್ಕೊಂತೀವಿ. ಸೊ ಅವಾಗ ಅದು ಹೂ ಬಾಡೋಗಿದೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಅದೇ ತರ ಒಂದು ಮನುಷ್ಯ ಮನುಷ್ಯ ಇವಾಗ ಉಸಿರಾಡ್ತಾ ಇಲ್ಲ ಅಂದ್ರೆ ಅವನು ತೀರೋಗಿದ್ದಾನೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಇದನ್ನೆಲ್ಲ ನಮ್ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನಾವು ಭಾಷೆಗೆ ಹೇಳ್ಬೇಕಾದ್ರೆ ಭಾಷೆನ ಬಳಸ್ತಾ ಇಲ್ಲ ಅಂದ್ರೆ ಆ ಭಾಷೆ ಮೃತ ಅಂತ ಅರ್ಥ. ಭಾಷೆಯ ಬಳಸುವಿಕೆನೇ ಭಾಷೆಯ ಉಳಿವಿಕೆ. ಸೊ ಇವಾಗ ಯಾರೂನು ಸಂಸ್ಕೃತವನ್ನ ಬಳಸ್ತಾನೆ ಇಲ್ಲ, ನೀನ್ ಹೆಂಗಂತ್ಯ ಸಂಸ್ಕೃತ ಇನ್ನೂ ಬದುಕಿದೆ?
ಈಗ ನೀನೇನ್ ಹೇಳ್ತಿದ್ಯಾ ಅಂದ್ರೆ ಸಂಸ್ಕೃತ ಮೃತ ಭಾಷೆ, ಯಾಕೆ ಅದ್ ಯಾರು ಬಳಸ್ತಾ ಇಲ್ಲ ಅಂತ. ನಾನು ಇದಕ್ಕೆ ಕೆಲ ಪಾಯಿಂಟ್ಸ್ ಕೊಡ್ತೀನಿ. ಏನು ಅಂದ್ರೆ, ಸಂಸ್ಕೃತ ಭಾಷೆ ಭಾರತಾದ್ಯಂತ ಭಾರತೀಯರ ರಕ್ತದಲ್ಲೇ ಹರಿದುಕೊಂಡು ಬಂದಿದೆ. ಆಮೇಲೆ ಪ್ರತಿ ಒಂದು ಭಾಷೆಗೂ ಉಗಮ ಮತ್ತು ವಿಕಾಸ ಸಂಸ್ಕೃತವೇ ಕಾರಣ. ಸೊ ಹಾಗಾಗಿ ಸಂಸ್ಕೃತ ಮೃತ ಭಾಷೆ ಅಲ್ಲ.
ಸರಿ, ನೀನ್ ಹೇಳ್ತಿದ್ಯಾ ಭಾರತದ ಆದನ್ ಆದ್ಯಂತ ಭಾರತೀಯರಲ್ಲಿ ಸಂಸ್ಕೃತನೇ ಹರಿತಾ ಇದೆ ಅವ್ರ ರಕ್ತದಲ್ಲಿ ಅಂತ ಹೇಳ್ತೀಯ. ಇವಾಗ ನಾವು ಭಾರತವನ್ನ ನೋಡ್ಬೇಕಾದ್ರೆ ಬೇರೆ ಬೇರೆ ರಾಜ್ಯಗಳಿವೆ, ಆಯಾ ರಾಜ್ಯಗಳಿಗೆ ಆಯಾ ಭಾಷೆಗಳಿವೆ. ಅಂದ್ರೆ ಈಗ ನಮ್ ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡ್ತೀವಿ, ಆಯ್ತಾ? ಗುಜರಾತ್ನಲ್ಲಿ ಗುಜರಾತಿ ಮಾತಾಡ್ತೀವಿ, ತಮಿಳ್ನಾಡಿನಲ್ಲಿ ತಮಿಳನ್ನ ಮಾತಾಡ್ತೀವಿ. ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅದರಂತ ಭಾಷೆಗಳಿವೆ. ಆದ್ರೆ ಸಂಸ್ಕೃತಕ್ಕೆ ಯಾವ್ದೋ ಸ್ಪೆಸಿಫಿಕ್ ರಾಜ್ಯನೇ ಇಲ್ವಲ್ಲ, ಸೊ ಮಾತಾಡೋರೇ ಇಲ್ವಲ್ಲ, ಇದಕ್ಕೇನ್ ಹೇಳ್ತೀಯ ನೀನು?
ಈಗ ನೀನೇನ್ ಹೇಳ್ತೀಯ, ಒಂದೊಂದು ರಾಜ್ಯಕ್ಕೆ ಒಂದೊಂದು ಭಾಷೆ ಇದೆ, ಎಲ್ಲೂ ಸಂಸ್ಕೃತ ಬಳಸ್ತಾ ಇಲ್ಲ.
ಹೌದು, ಇಲ್ಲ,
ನಮ್ಮ ಇಡೀ ಭಾರತದಲ್ಲಿ ಯಾರು ಜನಗಣಮನ ಅಥವಾ ವಂದೇ ಮಾತರಂ ಹೇಳ್ದೇ ಇರೋರಿದ್ದಾರೆ?
ಯಾರು ಇಲ್ಲ.
ನೀನು ಹೇಳಲ್ವಾ? ಹೇಳ್ತೀಯ ಅಲ್ವಾ?
ಹೇಳ್ತೀನಿ.
ಸೊ ಹಾಗಾಗಿ ನಮ್ಮ ರಾಷ್ಟ್ರಗೀತೆಯನ್ನು ಬರೆದ ರವೀಂದ್ರನಾಥ ಠಾಗೂರ್ ಅವರೇ ಸಂಸ್ಕೃತ ಪದಗಳನ್ನ ಬಳಸಿ ರಾಷ್ಟ್ರಗೀತೆಯನ್ನ ರಚನೆ ಮಾಡಿದ್ದಾರೆ. ಹೆಂಗೆ ಅಂದ್ರೆ, ಆ, ಈಗ ಉದಾಹರಣೆಗೆ ಅಧಿನಾಯಕ, ಮಂಗಳದಾಯಕ ಮತ್ತು ಇತರ ಪದಗಳು. ಆಮೇಲೆ ನಮ್ಮ ಹಿಂದೂಸ್ತಾನಕ್ಕೆ ಹೆಮ್ಮೆ ಅನಿಸ್ಕೊಂಡಿರೋ ಪದ ಗೀತೆ ವಂದೇ ಮಾತರಂ.
ಫುಲ್ ಸಂಸ್ಕೃತ, ಫುಲ್ ಸಂಸ್ಕೃತ.
ವಂದೇ ಮಾತರಂ ಅದು ಹಾ
ಕೆಲವು ಪದಗಳಲ್ಲ, ಇಡೀ ಸಂಸ್ಕೃತನೇ. ರಾಷ್ಟ್ರಗೀತೆ ಪೂರ್ತಿ ಸಂಸ್ಕೃತ.
ಹಾ ಈ ವಂದೇ ಮಾತರಂ ಹಂಗೆ ಅದು ಇಡೀ ಪದ್ಯ ಸಂಸ್ಕೃತದಿಂದಲೇ ರಚಿತಗೊಂಡಿದೆ. ಹಾಗಾಗಿ ಆಮೇಲೆ ಇನ್ನೊಂದು, ವಿದ್ಯಾಲಯಗಳಲ್ಲಿ, ಗುರುಕುಲಗಳಲ್ಲಿ, ಅಕ್ಷರಂ ಎನ್ನುವ ಇತರ ಸಂಸ್ಥೆಗಳಲ್ಲೂ ಕೂಡ ಸಂಸ್ಕೃತ ಬಳಕೆ ಆಗ್ತಿದೆಯಲ್ಲ.
ಸರಿ, ನೀನ್ ಹೇಳ್ತಿದ್ಯಾ ಇವಾಗ ಇದು ವಿದ್ಯಾಲಯಗಳಲ್ಲಿ ಕಲಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗ ವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳು ಸಂಸ್ಕೃತನ ಯಾಕೆ ತಗೋತಾರೆ? ಅಂಕಗಳು ಜಾಸ್ತಿ ಆಗುತ್ತೆ, ಪರ್ಸೆಂಟೇಜ್ ಬರುತ್ತೆ ಅನ್ನೋ ಮಾತ್ರ ತಗೋತಾರೆ. ಮತ್ ನಾನ್ ಕೇಳಿದ್ದೇನು ನಿನ್ಗೆ, ಆಯಾ ಅಂದ್ರೆ ಸಂಸ್ಕೃತಕ್ಕೆ ಯಾವ್ದು ರಾಜ್ಯ ಇಲ್ಲ ಅಂತ ಹೇಳಿ ಅಂತ ಹೇಳಿ ನೀನೇನ್ ಹೇಳಿದೆ, ಅದೇನ್ ಅದಕ್ ತರ ಇಲ್ಲ ಅಂತ ಹೇಳ್ಬಿಟ್ಟು ನೀನ್ ಹೇಳಿದೆ. ಬಟ್ ಈಗ ಸಂವಾದದಲ್ಲೇ ನಾವು ಬಳಸಲ್ವಲ್ಲ ಸಂಸ್ಕೃತವನ್ನ. ಅಂದ್ರೆ ಈಗ ನಾನು ನೀನುನೇ ನೋಡು ಕನ್ನಡದಲ್ಲಿ ಸಂ ಸಂವಾದ ಮಾಡ್ತಿದೀವಿ, ಅಂದ್ರೆ ವಾದ ಮಾಡ್ತಿದೀವಿ. ನಾನ್ ಸಂವಾದದಲ್ಲೇ ದಿನನಿತ್ಯದಲ್ಲಿ ಬಳಸಲ್ಲ ಅಂದ್ರೆ ಹೆಂಗ್ ಹೇಳ್ತೀಯ ನೀನ್ ಇನ್ನೂ ಸಂಸ್ಕೃತ ಜೀವಂತವಾಗಿದೆ ಅಂತ ಹೇಳ್ಬಿಟ್ಟು ಹೆಂಗ್ ಸಾಧ್ಯ ಅಂದ್ರೆ ಪ್ರೂಫ್ ಮಾಡ್ತೀಯ ನೀನು?
ಏನಂದ್ರೆ ಈಗ ಅದೇ ಹೇಳಿದ್ನಲ್ಲ ನಾನು, ಸಂಸ್ಕೃತ ಪ್ರತಿಯೊಂದು ಭಾಷೆಯಲ್ಲೂ ಅದು ಸೇರ್ಕೊಂಡಿದೆ. ಪ್ರತಿಯೊಂದು ಭಾಷೆಗೂ ಉಗಮ ಮತ್ತು ವಿಕಾಸ ಸಂಸ್ಕೃತನೇ. ಹಾಗಾಗಿ ಆಮೇಲೆ ಈಗ ರಾಷ್ಟ್ರಗೀತೆ ವಂದೇ ಮಾತರಂ ಹೇಳ್ಬೇಕಾದ್ರೆ ನಾವು ಸಂಸ್ಕೃತ ಬಳಸಲ್ವಾ?
ಬಳಸ್ತೀವಿ. ಹಾಗಲ್ಲ, ನಾನ್ ಸರಿ ನಾನೂ ರಾಷ್ಟ್ರಗೀತೆ ಹೇಳ್ತೀನಿ. ಈಗ ಬೇರೆ ಬೇರೆ ಭಾಷೆಗಳನ್ನು ನೋಡಿದ್ರೆ ಅವು ಎವಾಲ್ವ್ ಆಗ್ತಿದೆ, ಅಂದ್ರೆ ಹೊಸ ಹೊಸ ಪದಗಳ ರಚನೆ ಆಗ್ತಾ ಇದೆ. ಆದ್ರೆ ಈಗ ನಾವು ಸಂಸ್ಕೃತವನ್ನು ನೋಡಿದ್ರೆ ಅದು ನಿಂತ ನೀರಂತಿದೆ, ಬೇರೆ ಬೇರೆ ಭಾಷೆಗಳು ಹರಿತಾ ಇವೆ, ಹರಿಯುವ ನದಿಗಳಂತಿವೆ. ಮತ್ತೆ ಇವಾಗ ಅದೇ ತರ ಬೇರೆ ಬೇರೆ ಭಾಷೆಗಳಲ್ಲಿ ಇಂಗ್ಲಿ ಅಂದ್ರೆ ಇಂಗ್ಲಿಷ್ನಲ್ಲಿ ಇಂಗ್ಲಿಷ್ ಪೋಯಮ್ಸ್ ಬರೀತಾರೆ, ಬೇರೆ ಅದರಲ್ಲಿ ಕಾದಂಬರಿ, ಕವನಗಳು, ಕತೆಗಳು ಎಲ್ಲ ಬರೀತಾರೆ. ಬರೆಯೋರಿದ್ದಾರೆ, ಮತ್ತೆ ಅದಕ್ಕೆ ತಕ್ಕಂಗೆ ಓದೋರು ಕೂಡ ಇದ್ದಾರೆ. ಅಂದ್ರೆ ಸಂಸ್ಕೃತದಲ್ಲಿ ಬರೆಯೋರೇ ಇಲ್ವಲ್ಲ, ಕಾದಂಬರಿ ಕತೆಗಳನ್ನ ಬರೆಯೋರು ಇಂದ ಹಿಡಿದು ಓದೋರು ಇಲ್ವಲ್ಲ.
ಫಸ್ಟ್ ನೀನೇನ್ ಹೇಳ್ದಿ, ಸಂಸ್ಕೃತ ಭಾಷೆ ಎವಾಲ್ವ್ ಆಗ್ತಿಲ್ಲ ಬೇರೆ ಭಾಷೆ ತರ.
ಹಾ ಹೌದು,
ಅಂದ್ರೆ ಈಗ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಈ ತರ ಕನ್ನಡ ಎವಾಲ್ವ್ ಆಯ್ತು, ಹಾಗೆ ಸಂಸ್ಕೃತ ಆಗ್ತಿಲ್ಲ.
ಹಾ ಆಗ್ತಿಲ್ಲ,
ಯಾಕೆ ಅಂದ್ರೆ ಎವಾಲ್ವ್ ಆಗದೆ ಇರೋದೇ ಅದ್ರ ಮಹತ್ವ. ಅದ್ ಯಾಕೆ ಎವಾಲ್ವ್ ಆಗಲ್ಲ ಅಂದ್ರೆ ಅದು ದೇವಭಾಷೆ. ಆಮೇಲೆ ಇನ್ನೊಂದು ಏನಂದ್ರೆ ಛಾಂದ್ ಛಾಂದೋಗ್ಯೋಪನಿಷತ್ತಿನಲ್ಲಿ ಆರನೆಯ ಅಧ್ಯಾಯದ ಮೊದಲನೇ ಖಂಡದಲ್ಲಿ ಒಂದು ಮಾತು ಬರ್ತದೆ, ವಾಚಾರಂಬಡಂ ವಿಕಾರೋ ನಾಮಧೇಯಂ ಇತ್ಯೇವ ಸತ್ಯಂ ಅಂತ. ಈ ಮಂತ್ರಕ್ಕೆ ನಮ್ಮ ರಾಯರು ಒಂದು ಖಂಡಾರ್ಥ ಬರೆದಿದ್ದಾರೆ. ಈ ಖಂಡಾರ್ಥ ನಮ್ಮ ಪ್ರಸಕ್ತ ವಿಷಯಕ್ಕೆ ಸೂಕ್ತವಾಗಿದೆ. ಏನು ಅಂದ್ರೆ ಸಂಸ್ಕ ಸಂಸ್ಕೃತ ಅನ್ಯನಾಮಾನಿ ತು ಪುರುಷ ಭೇದೇನ ವಿಕ್ರಿಯಮಾಣತೆಯ ನಿತ್ಯತ್ವೇನ ಅಪ್ರಧಾನಾನಿ. ಅಂದ್ರೆ ಸಂಸ್ಕೃತ ಭಾಷೆಯನ್ನ ಹೊರತುಪಡಿಸಿ ಬೇರೆ ಭಾಷೆಗಳು ಪುರುಷ ಭೇದದಿಂದ ವಿಕಾರವಾಗಿವೆ, ಹಾಗಾಗಿ ಅವು ಅನಿತ್ಯ, ಸಂಸ್ಕೃತ ಮಾತ್ರ ನಿತ್ಯ ಅಂತ. ಆಮೇಲೆ ನೀನೇನ್ ಹೇಳ್ದಿ, ಕಾದಂಬರಿ, ಕಥೆಗಳು, ಇದಕ್ಕೆಲ್ಲ ಸಂಸ್ಕೃತ ಬರೆಯೋರಿಲ್ಲ, ಓದೋರಿಲ್ಲ ಆಯ್ತಾ.
ಯಾರು ಇಲ್ಲ.
ನಾನ್ ಇದಕ್ಕೇನಂತೀನಿ ಅಂದ್ರೆ ಸಂಸ್ಕೃತ ಎಲ್ಲಾ ಕಾದಂಬರಿಗಳು ಸಂಸ್ಕೃತದ ಮಹಾಭಾರತ ಮತ್ತು ರಾಮಾಯಣದ ಮೇಲೆ ಆಧಾರಿತವಾಗಿದೆ. ಇದಕ್ಕೊಂದು ಪ್ರಸಿದ್ಧ ಉಕ್ತಿಯೇ ಇದೆ, ಯದಿಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿ ನಕುತ್ರಚಿತ್. ಅಂದ್ರೆ ಮಹಾಭಾರತದಲ್ಲಿರುವುದೆಲ್ಲ ಈ ಲೋಕದಲ್ಲಿದೆ. ಲೋಕದಲ್ಲಿ ಇಲ್ಲದಿದ್ದದ್ದು ಮಹಾಭಾರತ ಮಹಾಭಾರತದಿಲ್ಲದಿದ್ದು ಈ ಲೋಕದಲ್ಲಿ ಇಲ್ಲ. ಸೊ ಹಾಗಾಗಿ ಈ ಕಾದಂಬರಿಗಳು ಬರ್ದಿದ್ದೆಲ್ಲ ಸಂಸ್ಕೃತದ ಮಹಾಭಾರತ ರಾಮಾಯಣದ ಮೇಲೆ ಇದೆ ಅಂದ್ರೆ ಹೊಸ ಕಾದಂಬರಿಗಳು ಬರೆಯೋದು ಯಾಕೆ? ಎಲ್ಲಾ ಕಾದಂಬರಿಗಳು ಸಂಸ್ಕೃತದಲ್ಲೇ ಇದೆ ಅಂತ ಹೇಳಿದ್ವಲ್ಲ.
ಅಲ್ಲ, ಕಾದಂಬರಿ ಬರೆಯಲ್ಲ ಅಂತ ಒಪ್ಕೊಂಡೆ ಮರಿ ನೀವೀಗ.
ಹಾ, ಇಲ್ಲ, ಈ ಕಾ
ಇಲ್ಲ, ಕವನ ಬರೀತಾರೆ, ಕಾದಂಬರಿ ಬರೀತಾರೆ, ಕತೆ ಬರೀತಾರೆ.
ಹಾ
ನೀವು ಅದನ್ನು ಓದ್ತಾ ಇಲ್ಲ ಅಷ್ಟೇ.
ಸಂಸ್ಕೃತ
ಈ ಹುಡುಗರುಗಳೇ ಶ್ಲೋಕ ಬರೀತಾರೆ ಎಷ್ಟೋ ಜನ.
ಹಾ ಹಾ
ಏನಪ್ಪ, ಶ್ಲೋಕ ಬರೆಯೋರು ಯಾರು ಇಲ್ವಾ ಇದರಲ್ಲಿ?
ನ್ಯೂಸ್ ನ್ಯೂಸ್ ಓದೋದು ವಾರ್ತಾ
ಎಲ್ಲ ಮಾಡ್ತಾರೆ, ಸಮಸ್ಯೆ ಪೂರ್ತಿ ಎಲ್ಲ ಮಾಡ್ತಾರೆ. ಸಂಸ್ಕೃತದಲ್ಲಿ ಆದಷ್ಟು ಕವನ ರಚನೆ ಆಕ್ಟಿವಿಟಿ ಬೇರೆ ಭಾಷೆಗಳಲ್ಲಿ ಆಗ್ತಾನೆ ಇಲ್ಲ.
ನಿತ್ಯದಲ್ಲಿ ವಾರ್ತಾ ಶ್ರೂಯಂತಾಂ ಬರುತ್ತಲ್ಲ ಪ್ರತಿನಿತ್ಯ ದೂರವಾಣಿಯಲ್ಲಿದೆ, ರೇಡಿಯೋದಲ್ಲಿದೆ, ಮೂರೊಪ್ಪತ್ತು ಬರುತ್ತೆ ನ್ಯೂಸ್.
ಹಾ, ವಾರ್ತೆ ಇದೆ, ಸಂಸ್ಕೃತ ಪತ್ರಿಕೆಗಳು ನಡೀತಾ ಇವೆ. ನಮ್ಮ ಗುರು ಸಾರ್ವಭೌಮ ಸಂಸ್ಕೃತ ಮ್ಯಾಗಝಿನ್ ಬರುತ್ತೆ ಪ್ರತಿ ತಿಂಗಳು.
ನಿಮಗೆ ಪೋಷಕ ಆಗಲಿ ಅಂತ ಹೇಳಿ
ಹಾ, ಸಂಸ್ಕೃತ ಸಂದೇಶ ಅಂತ ಪತ್ರಿಕೆ ಬರ್ತದೆ ಭಾರತದಾದ್ಯಂತ.
ಹಾ
ಅದು ಪ್ರೀಮಿಯಂ ಇದೆ, ಜನ ತಗೊಂಡು ಓದ್ತಾ ಇದ್ದಾರೆ ಅದನ್ನ.
ಹೌದು ಹೌದು.
ಆದ್ರಿಂದ ನೀವು ಒಪ್ಕೊಂಡ್ಬಿಡ್ಬಾರ್ದು.
ಇಲ್ಲ, ಒಪ್ಕೊಂಡಿಲ್ಲ.
ಅಲ್ಲ, ಅಂದ್ರೆ ಅವ್ರು
ಅಲ್ಲ, ಕಾದ ಕಾದಂಬರಿ ಬರೆದಿಲ್ಲ ಅಷ್ಟೇ, ಆದ್ರೆ ಸಂಸ್ಕೃತದ್ದೇ ಕತೆಗಳಿವೆ ಅಂತ ಅದು ಲೈಟ್ ಆನ್ಸರ್ ಆಯ್ತು. ಕಾದಂಬರಿ ಕತೆಗಳು ಕೂಡ ಬರೀತಾರೆ. ಸಂಸ್ಕೃತ ಕತೆಗಳು ಎಷ್ಟೊಂದು ಪ್ರಕಟ ಆಗ್ತಿವೆ ಗೊತ್ತಾ?
ಸಂದೇಶ ಈ
ಇದೆ,
ಹಾಗಲ್ಲ, ಹೀಗೆ ಹೇಳ್ಬೋದು, ಕಾದಂಬರಿ ಕಥೆಗಳಿದೆ, ಆದ್ರೆ ಅದು ಸಂಸ್ಕೃತದ ಭಾಷೆಯನ್ನು ಅವಲಂಬಿತವಾಗಿದೆ ಅಂತ ಹೇಳಿದ್ರೆ ಸರಿಯಾಗುತ್ತೆ.
ಸಂಖ್ಯೆ ಕಡಿಮೆ ಇರ್ಬೋದು, ಸಂಖ್ಯೆ ಕಡಿಮೆ ಇರ್ಬೋದು, ಭಾಷೆಯಲ್ಲೇ ಬರೀತಾ ಇದ್ದಾರೆ ಮತ್ತೆ.
ಹಾ, ಭಾಷೆಯಲ್ಲೂ ಬರೀತಾರೆ, ಅಂದ್ರೆ ಕನ್ನಡದಲ್ಲಿ ಏನು ಬರೀತಾರೆ ಅಂತ ಅವಳು ಹೇಳಿದ್ಲು, ಅದಕ್ಕೆ ಆ ಸಂಸ್ಕೃತ ಭಾಷೆದೇ ಅವಲಂಬನೆ.
ಅದಿದ್ದೆ ಹಾ
ಎಷ್ಟೋ ಪಿ ಎಚ್ ಡಿಗಳು ಆಗ್ತಾ ಇದ್ದಾವೆ, ಥೀಸಿಸ್ ಬರೀತಾ ಇದ್ದಾರೆ ಸಂಸ್ಕೃತದಲ್ಲಿ.
ಹಾ ಎಲ್ಲ
ಹ್ಮ್
ಎಲ್ಲಾ ಯೂನಿವರ್ಸಿಟಿಲೂ ಸಂಸ್ಕೃತ ಡಿಪಾರ್ಟ್ಮೆಂಟ್ ಇದೆ. ಮುಚ್ಚಿಬಿಡ್ತಿತ್ತು ಅದು ಮೃತ ಭಾಷೆ ಆಗಿದ್ರೆ ಅಲ್ವಾ?
ಹ್ಮ್
ಅಂದ್ರೆ ಅದನ್ನ ವಿದ್ಯಾರ್ಥಿಗಳು ಯಾಕೆ ತಗೋತಾರೆ? ಅಂಕ ಹೆಚ್ಚಿಸ್ಕೊಳ್ಳಕ್ಕೆ, ಪರ್ಸೆಂಟೇಜ್. ಅಂದ್ರೆ ಅವ್ರ ಮನಸ್ಸಿಟ್ಟು ಓದ್ತಿಲ್ವಲ್ಲ.
ನೀವ್ ಏನ್ ಹೇಳ್ತೀರಿ ಅನ್ನೋದು ನಿಮಗೆ ಅರ್ಥ ಆಗ್ಬಿಟ್ರೆ ನೀವು ಇಷ್ಟು ಧೈರ್ಯವಾಗಿ ಮಾತಾಡಕ್ಕಾಗಲ್ಲ. ಅದರಿಂದ ಅಂಕ ಸಿಗುತ್ತೆ ಅನ್ನೋದೇ ಅದು ಜೀವಂತ ಭಾಷೆ ಅನ್ನೋದಕ್ಕೆ ಸಂಕೇತ ಅಲ್ವಾ? ಡೆಡ್ ಆದ್ರೆ ಮಾರ್ಕ್ಸ್ ಯಾರು ಕೊಡ್ತಾರೆ ಅಂತ?
Point to be noted.
ಅಂಕ ಕೊಡುತ್ತೆ ಅಂದ್ರೆ ಅದು ಇನ್ನೂ ಕಲ್ಪವೃಕ್ಷ, ಇನ್ನೂ ತೆಂಗಿನಕಾಯಿ ಕೊಡ್ತಾ ಇದೆ ಅಂತ.
ಯಾವ ಭಾಷೆಗೂ ಆ ಸಾಮರ್ಥ್ಯ ಇಲ್ಲ.
ನೀ ಅಲ್ಲಿ ಅಲ್ಲಿ ಸಿಗ್ತದಂತಂದ್ರೆ ಅಲ್ಲಿ ಹೋಗಿ ತಗೊಳ್ತೀಯ ತಾನೆ?
ಹೌದಲ್ರಿ?
ಸಿಗಲೇ ಇಲ್ಲ ಅಂದ್ರೆ?
ಫಲ ಫಲ ನೀಡ್ತಾ ಇದೆ ಅಂತ ಅರ್ಥ.
ಫಲ ಕೊಡ್ತಾ ಇದೆ ಅದು ಇನ್ನು. ಈಗ ಬುಡ ಕಳೆದು ಬಿಟ್ರೆ
ನೀವೇ ಪಾಯಿಂಟ್ ಹೇಳ್ಕೊಟ್ಟಂಗಾಯ್ತು.
ಏ ಹೇಳ್ಕೊಡ್ಬೇಕ್ರಿ ಮತ್ತೆ.
ಅಲ್ಲಲ್ಲ.
ಮಾತಾಡಿ.
ಸರಿ, ನೀನು ಬೇರೆ ಎಲ್ಲದಕ್ಕೂ ಪಾಯಿಂಟ್ಸ್ ಕೊಟ್ಟಿದ್ಯಾ, ಆದ್ರೆ ಏನಂತಾರಪ್ಪ, ನೀನೇ ಒಪ್ಪಿದ್ಯಾ ಸಂಸ್ಕೃತ ಮೃತ ಭಾಷೆ ಅಂತೇಳಿ ಒಪ್ಪಿದ್ಯಾ. ಇದ್ರ ವಿರುದ್ಧವಾಗಿ ನೀನ್ ನನಗೆ ಒಂದು ಪಾಯಿಂಟ್ ಕೂಡ ಕೊಟ್ಟಿಲ್ಲ ಈವರೆಗೂ.
ಸರಿ, ಈಗ ಇಲ್ಲಿ ನೋಡ್ಬೇಕಂದ್ರೆ ಸಂಸ್ಕೃತ ಮಾತಾಡೋ ಒಂದು ಗ್ರಾಮನೇ ಇದೆ, ಮತ್ತೂರು ಗ್ರಾಮ ಅಂತ. ಅಲ್ಲಿ ಎಲ್ಲರೂ ಸಂಸ್ಕೃತ ಮಾತಾಡ್ತಾರೆ. ಆಮೇಲೆ ನೀನೇನ್ ಹೇಳ್ದಿ, ಸಂಸ್ಕೃತ ಮೃತ ಭಾಷೆ ಅಂತ ನೀನ್ ಒಪ್ಕೊಂಡಿದ್ಯಾ. ನಾನು ಇನ್ನೂ ಒಪ್ಕೊಂಡಿಲ್ಲ. ನಾನು ಒಂದು ಇಂಗ್ಲಿಷ್ ಸೆಂಟೆನ್ಸ್ ನ ಕೊಡ್ತೀನಿ, ಅದನ್ನ ನೀನು ಕನ್ನಡ ಅನುವಾದ ಮಾಡು. Her adopted son had a blood test and found to have anemia, and doctor advised him tablets for ten days.
ಅವಳ ದತ್ತು ಪುತ್ರನಿಗೆ ರಕ್ತ ಪರೀಕ್ಷೆಯನ್ನು ಮಾಡಿದಾಗ ಅವನಿಗೆ ರಕ್ತಹೀನತೆ ಇರುವುದು ಕಾಣಿಸಿತು ಮತ್ತು ಅವನಿಗೆ ವೈದ್ಯರು ಹತ್ತು ದಿನಗಳ ಕಾಲ ಔಷಧಿಗಳನ್ನು ನೀಡಲು ಸೂಚಿಸಿದರು.
ಇವಾಗ ನಿನ್ ಕೈಲೇ ಉತ್ತರ ಬಂತು ಸಂಸ್ಕೃತ ಮೃತ ಭಾಷೆ ಅಲ್ಲ ಅಂತ. ಹೇಗೆ ಅಂದ್ರೆ ನೀನು ಮಾತಾಡಿರೋ ಪದಗಳೆಲ್ಲ ಸಂಸ್ಕೃತನೇ. ಯಾವ್ದದು? ದತ್ತು, ಪುತ್ರ, ರಕ್ತ, ಪರೀಕ್ಷೆ, ಹೀನತೆ, ಕಾಲ, ದಿನ, ಸೂಚನೆ, ವೈದ್ಯ, ಎಲ್ಲ ಸಂಸ್ಕೃತ ಪದಗಳಲ್ವಾ? ಇವಾಗ ನಾವು ನಿಜವಾಗ್ಲೂ ನೋಡ್ಬೇಕು, ನಾವು ಕನ್ನಡ ಮಾತಾಡ್ತಿದೀವ ಅಥವಾ ಸಂಸ್ಕೃತ ಮಾತಾಡ್ತಿದೀವ ಅಂತ.
ಸಂಸ್ಕೃತ.
ಇದನ್ನ ನಾನು ಅಚ್ಚ ಕನ್ನಡದಲ್ಲಿ ಹೇಳ್ತೀನಿ. ಅವಳ ಕೊಳ್ಳ ಮಗನಿಗೆ ನೆತ್ತರೊರೆತ ಮಾಡಿದಾಗ ನೆತ್ತರಿಳಿತ ಇರುವುದು ಕಾಣಿಸಿತು. ಆಗ ಬೇನೆ ಮಾಂಸದರು ಹತ್ತು ನಾಳೆಗಳಿಗೆ ಮದ್ದುಗಳನ್ನು ಕೊಟ್ಟರು.
This is complicated Kannada.
ಇದರಿಂದ ನಾನು ಒಂದನ್ನು ಹೇಳ್ಬೋದು, ಸಂಸ್ಕೃತ ಮೃತ.